Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಲಾಸ್ಟ್ ಬ್ಲಾಗ್ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟು ದಿನ ಬರೀ ಭಜನೆ ಇತ್ತು. ನಿನ್ನೆ ಒಂದು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಭಕ್ತಿಗೀತೆ ಆಗಿರ್ಬೋದು, ಭಕ್ತಿಗೀತೆ ಸಂಬಂಧಪಟ್ಟ ಒಂದೊಂದು ಹಿಂದುತ್ವದ ಬಗ್ಗೆ ಸ್ವಲ್ಪ ಎಲ್ಲ ನಮಗೆ ಅವರು ಎಕ್ಸ್ಪ್ಲೇನ್ ಮಾಡಿದ್ರು ಒಂದು ಸ್ಟೋರಿ ಮುಖಾಂತರ. ಎಲ್ಲ ಚೆನ್ನಾಗಿತ್ತು. ನನಗೆ ಆದಷ್ಟು ನಾನು ಕ್ಯಾಪ್ಚರ್ ಮಾಡಿ ಬ್ಲಾಗಲ್ಲಿ ಹಾಕಿದ್ದೀನಿ. ಇನ್ನೂ ಲಾಸ್ಟ್ ಬ್ಲಾಗ್ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ನಾವು ಇಷ್ಟು ದಿನಗಳ ಕಾಲ ವೆಯ್ಟ್ ಮಾಡಿದ ದಿವಸ ಇವತ್ತು ಬಂದೇ ಬಿಟ್ಟು ಶಿವರಾತ್ರಿ. ಶಿವರಾತ್ರಿ ನಮ್ಮೂರಲ್ಲಿ ಹೇಗೆ ಹೇಗೆಲ್ಲ ನಾವು ಆಚರಣೆ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಲಾಸ್ಟ್ ಬ್ಲಾಗ್ಗಳಲ್ಲಿ ಹೇಳ್ತಾ ಬಂದಂಗೆ ಹೊರಕಾಣಿಕೆ ಆಗಿರ್ಬೋದು, ಮೆರವಣಿಗೆ ಆಗಿರ್ಬೋದು, ದೇವಸ್ಥಾನದ ಅನ್ನದಾನ ಆಗಿರ್ಬೋದು. ಮತ್ತು ಇವತ್ತು ಸ್ಪೆಷಲ್ ಏನಂದರೆ ಹೊರಕಾಣಿಕೆ ಆಗಿದ್ದೇ ಮಧ್ಯಾಹ್ನ ಊಟ ಮತ್ತು ಪ್ರೋಗ್ರಾಮ್ಸ್ ಇರುತ್ತೆ. ನೈಟ್ ಬಂದರೆ ಡ್ಯಾನ್ಸ್ ಪ್ರೋಗ್ರಾಮ್ ಇರುತ್ತೆ. ಇನ್ನು ಮಿಡ್ ನೈಟಿಂದ ಜಾಗರಣೆ ಕೂರೋರಿಗೆ ಏನು ಯಕ್ಷಗಾನಗಳು ಮಾರ್ನಿಂಗ್ ತನಕನೂ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ನಿಮ್ಗೆ ಆದಷ್ಟು ನಾನು ತೋರಿಸ್ತೀನಿ. ಜಾಗರಣೆ ಕೂರಕ್ಕೆ ಹೋಗ್ತಾ ಇಲ್ಲ ಯಕ್ಷಗಾನ ಎಲ್ಲ. ನಾವೇನಾದರೂ ಅಲ್ಲಿ ತನಕ ಟೈಮ್ ತನಕ ನಿಂತ್ಕೊಂಡಿದ್ರೆ ಆದಷ್ಟು ಸ್ವಲ್ಪ ಕ್ಯಾಪ್ಚರ್ ಮಾಡಿ ನಿಮಗೆ ಹಾಕ್ತೀನಿ. ಇವಾಗ ಅಮ್ಮ ಹೊರ ಕಾಣಿಕೆಗೆ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದಾರೆ. ಹೇಗೆಲ್ಲ ಏನೇನೆಲ್ಲ ತಗೊಂಡೋಗ್ಬೇಕು ಹೊರ ಕಾಣಿಕೆ ಅಂದರೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಏನಂತ, ಅದನ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಸದ್ಯಕ್ಕೆ ನನ್ನ ಔಟ್ಫಿಟ್ ಹೀಗಿದೆ. ಮೊನ್ನೆ ನಾನು ವಿರಾಜಪೇಟೆಯಲ್ಲಿ ತಗೊಂಡಿದ್ದ ಔಟ್ಫಿಟ್ ಹೀಗಿದೆ. ಹೇಗಿದೆ ನನ್ನ ಔಟ್ಫಿಟ್, ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಗೈಸ್, ಈ ಔಟ್ಫಿಟ್ ಈ ಕಲರಲ್ಲಿ ಆ್ಯಕ್ಚುಲಿ ನನ್ನ ಹತ್ರ ಡ್ರೆಸ್ ಇದೆ. ಟಾಪು ಬೇರೆ ಗೋಲ್ಡನ್ ಆಗಿ, ಈ ಪ್ಯಾಂಟು ದುಪ್ಪಟ್ಟ ಎಲ್ಲ ಈ ಕಲರಲ್ಲೇ. ಬಟ್ ಇದು ನನಗೆ ಯಾಕೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಇದು ಪರ್ಚೇಸ್ ಮಾಡಿದೆ. ನಾನು ಯಾವಾಗಲೂ ಕಲರ್ ನನ್ನ ಹತ್ರ ಯಾವುದಿಲ್ಲ ಅದನ್ನ ಪರ್ಚೇಸ್ ಮಾಡೋಕ್ಕೆ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಇದು ಯಾಕೋ ನಂಗೆ ತುಂಬ ಅಟ್ರ್ಯಾಕ್ಟ್ ಆಯಿತು, ಹಾಗಾಗಿ ಇದನ್ನ ಪರ್ಚೇಸ್ ಮಾಡಿದೆ. ಒಂದು ಪಿಂಕ್ ಅಮ್ಮನ ಫೇವ್ರೇಟ್, ಮತ್ತು ಈ ಕಲರ್ ನಂಗೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಈ ಕಲರ್ ತಗೊಂಡಿದ್ದೀನಿ. ನಾನು ಪ್ರಮೋದರ್ ಹೇಗೆ ಕಾಣ್ತೀನಿ ತೋರಿಸ್ತೀನಿ ಬನ್ನಿ. ಗೈಸ್, ನಾನು ಪ್ರಮೋದ್ ಅಂತಿದ್ದಂಗೆ ನಾನು ಸನಿ ಮನೆ ಮರ್ತುಬಿಟ್ಟೆ. ಪಾಪ ಅವನು ಬಂದ. ನಮ್ಮೆಲ್ಲರ ಔಟ್ಫಿಟ್ ನೋಡಿ ಹೇಗಿದೆ. ಮೇಡಮ, ಪ್ರಮೋದ್ ಅವರು ಜೀನ್ಸ್ ಮತ್ತು ವೈಟ್ ಶರ್ಟ್ ಹಾಕಿದ್ದಾರೆ. ನನ್ನದು ನೀವು ಆಲ್ರೆಡಿ ನೋಡಿದ್ದೀರಾ. ಶ್ರೇಯಾಂಶಿಂದ ಇದು, ಅದು ಸಹ ನಾನು ಮೊನ್ನೆ ನನಗೆ ಡ್ರೆಸ್ ತಗೊಂಡಲ್ಲ, ಅವಾಗ ಅವನಿಗೆ ತಗೊಂಡಿದ್ದು. ಆಲ್ರೆಡಿ ಅವನ ಹತ್ರನೂ ಗ್ರೇ ಕಲರ್ ಇದೆ ಗೈಸ್. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ನಿಮ್ಮ ಹತ್ರ ಇರೋ ಕಲರೇ ತಂದಿದ್ದೀರಲ್ಲ, ಇರೋ ಕಲರೇ ತಂದಿದ್ದೀರಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ನನಗೆ ಹೋದ ತಕ್ಷಣ ನಂಗೆ ಇಷ್ಟ ಆಗಿಬಿಡ್ತಾ, ಏನೂ ಮಾಡೋಕ್ಕಾಗಿಲ್ಲ, ಅದನ್ನೇ ತಗೊಂಡು ಬಂದುಬಿಟ್ಟೆ. ನಾವೆಲ್ಲ ಹೀಗೆ ರೆಡಿಯಾಗಿದ್ದೀವಿ ಗೈಸ್. ಹಾಯ್ ಮಾಡಿ ಇಬ್ಬರು. ಬಾಯ್ ಅಮ್ಮ, ಹಾಯ್.
ಗೈಸ್, ಹೊರ ಕಾಣಿಕೆ ಹೊರ ಕಾಣಿಕೆ ಅಂತ ಹೇಳ್ತಾ ಇದ್ನಲ್ಲ, ಹೊರ ಕಾಣಿಕೆ ಅಂದರೆ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ವೆರೈಟಿ ತರಕಾರಿಗಳಿದೆ. ಹಾಗೆ ದವಸ ಧಾನ್ಯ, ಬೆಲ್ಲ, ಹೂವು, ಎಲೆ, ಅಡಿಕೆ, ಕಾಯಿ, ಅಕ್ಕಿ, ಈ ಥರ ಎಲ್ಲ ಐಟಮ್ಸ್ನ, ಎಣ್ಣೆ, ಇದನ್ನೆಲ್ಲ ಐಟಮ್ಸ್ನ ನಾವು ಈ ಬುಟ್ಟಿಯಲ್ಲಿ ಹಾಕ್ಕೊಂಡು ಇಲ್ಲಿರೋ ಮಹಿಳೆಯರು ಎಲ್ಲರೂ ದೇವಸ್ಥಾನವರೆಗೂ ಅದನ್ನ ಮೆರವಣಿಗೆ ಮಾಡಿ ತಗೊಂಡೋಗಿ ದೇವಸ್ಥಾನದಲ್ಲಿ ಇಡ್ತಾರೆ. ಇದೆಲ್ಲ ಇದು ಬುಟ್ಟಿಯಲ್ಲಿ ತುಂಬಿಸಿ ಅಮ್ಮ ನಮ್ಮ ಮನೆಯಿಂದ ಅಮ್ಮ ತಗೊಂಡು ಹೋಗ್ತಿದ್ದಾರೆ. ಅದು ಹೇಗೆಲ್ಲ ಇಟ್ಟು ಎಲ್ಲ ಇದು ಬುಟ್ಟಿನ ತುಂಬಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಹೋಗ್ತೀನಿ. ಗೈಸ್, ಇದು ನಮ್ಮ ಏರಿಯಾದಿಂದ ಎಲ್ಲ ಹೆಣ್ಮಕ್ಳು ಕಳಸ, ಹಾಯ್, ಹಾಗೆ ಹೊರ ಕಾಣಿಕೆ ಎಲ್ಲ ತಗೊಂಡು ಹೊರಟಿದ್ದಾರೆ. ಹಾಯ್. ಹಾಯ್ ಅಕ್ಕ.
ನನ್ನ ಮಗಳು ಅವನ ಜೊತೆ
ಬತ್ತು ಮೈ. ಓ, ಅದನ್ನ ನಾನು. ಗೈಸ್, ಆ ಕಡೆ ಒಂದು ಏರಿಯಾ, ಈ ಕಡೆ ಒಂದು ಏರಿಯಾ, ಎರಡು ಇವಾಗ ಸಂಗಮ. ಈಗ ಎಲ್ಲರೂ ಒಟ್ಟಿಗೆ ಹೋಗಿ ದೇವಸ್ಥಾನದಲ್ಲಿ ಹೊರ ಕಾಣಿಕೆ ಇಳಿಸ್ತಾರೆ. ಆ ಕಡೆ ಸೈಡ್ ಬರ್ತಾ ಇರೋದು ಒಂದು ಏರಿಯಾ, ಇದು ನಮ್ಮ ಮೇಕೇರಿ ಏರಿಯಾ.
ಗೈಸ್, ಹಾಂ,
ಎಲ್ಲ ಇದೆಲ್ಲ ಅಡಿಗೆ ಉಳ್ದಿದ್ದನ್ನ ಹರಾಜಿಗೆ ಹಾಕ್ತಾರೆ ನಾಳೆ.
ಓಕೆ ಓಕೆ ಗೈಸ್, ಇಲ್ಲಿ ಹೊರ ಕಾಣಿಕೆ ತಂದಿದ್ದೆಲ್ಲ ಇಲ್ಲಿ ಜೋಡಿಸಿದಾರಲ್ಲ, ಇದನ್ನೆಲ್ಲ ತೆಕ್ಕೊಂಡು ನಮಗೆ ಈಗ ಅನ್ನದಾನ ಮಾಡ್ತಾರಲ್ಲ ಅಲ್ಲಿಗೆ ಯೂಸ್ ಮಾಡ್ಕೊತಾರೆ.
ಬೇಕಾದ್ರೆ ತಗೊಂಡೋಗ್ಬೋದು.
ಇನ್ನು ಸ್ವಲ್ಪ ಬಾಕಿ ಉಳ್ದಿದ್ನೆಲ್ಲ ಏನಕ್ಕೆ ಏನು ಮಾಡ್ತಾರೆ, ಸೇಲ್ ಮಾಡೋದು, ಅದಕ್ಕೆ ಏನು ಹೇಳೋದು, ಹರಾಜಿಗೆ ಇಡ್ತಾರೆ.
ಹರಾಜು ಹಾಕೋದು.
ಯಾರು ಬೇಕಾದರೂ ತಗೊಳ್ಬೋದು. ಈಗ ಹೊರ ಕಾಣಿಕೆ ಎಲ್ಲ ಇಟ್ಟು ದೇವರಿಗೆ ನಮಸ್ಕಾರ ಮಾಡಿ ಇವಾಗ ಬ್ರೇಕ್ಫಾಸ್ಟಿಗೆ ಬಂದ್ವಿ. ಬ್ರೇಕ್ಫಾಸ್ಟಿಗೆ ಪಲಾವ್ ಮತ್ತು ಚಟ್ನಿ. ಗೈಸ್, ಶ್ರೇಯಾಂಶ್ ತರಲೆ ಮಾಡ್ತಾ ಇದ್ದ, ಬಲೂನ್ ಬೇಕು ಬಲೂನ್ ಬೇಕು ಅಂತ. ಹಾಗಾಗಿ ಇವಾಗ ಪ್ರಮೋದ್ ಅವ್ರು ತಗೊಂಡು ಬಂದರು ಬಲೂನ್ ಅವನಿಗೆ. ಬಾಯ್ ಇಪ್ಪು ಪೊಟ್ಟಿಕೆನೋಯ. ಇವತ್ತಿನ ಅನ್ನ ಪ್ರಸಾದಕ್ಕೆ ಅನ್ನ, ಸಾಂಬಾರ್, ಹೆಸರು ಬೇಳೆ ಪಲ್ಯ ಹಾಗೆ ಉಪ್ಪಿನಕಾಯಿ ಮಾಡಿದ್ರು. ಇದು ನನ್ನ ಪ್ಲೇಟ್, ಅದು ಶ್ರೇಯಾಂಶ್ ಪ್ಲೇಟ್. ಗೈಸ್, ಇಲ್ಲಿ ಮಾರ್ನಿಂಗ್ ಹೋಮ ಮಾಡಿದ್ರು, ಇಲ್ಲಿ ನಾಗಪೂಜೆ ಮಾಡಿದ್ರು ಆಯಿತಾ. ಮಾರ್ನಿಂಗ್ ನಂಗೆ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ರಶ್ ಇದ್ದಿದ್ದರಿಂದ ಇವಾಗ ಕ್ಯಾಪ್ಚರ್ ಮಾಡಿದ್ದೀನಿ, ಇದೊಂದು ಮಿಸ್ ಆಗಬಾರ್ದು ಅಂತ. ಗೈಸ್, ನಮ್ಮ ಅಪ್ಪುದು ಐಸ್ ಕ್ರೀಮ್ ಸ್ಟಾಲ್. ನಾವು ಇಷ್ಟು ಜನ ಬಂದಿದ್ದೀವಿ. ನಮಗೆ ರಾಜೇಶ್ ಅಣ್ಣ ಇವತ್ತು ಟ್ರೀಟ್ ಕೊಡಿಸ್ತಾರದು ಐಸ್ ಕ್ರೀಮಿಂದು. ಬ್ಲೂ ಕಲರ್ ಶರ್ಟ್ ಹಾಕಿದಲ್ಲ ಅವರೇ ರಾಜೇಶ್ ಅಣ್ಣ.
ಓಕೆ, ಫೈನಲಿ ಮಾರ್ನಿಂಗ್ದಿಂದ ಏನೇನು ಪೂಜೆಗಳಿದ್ವು, ವರ ಕಾಣಿಕೆಗಳಿದ್ವು, ಹಾಗೆ ಹೋಮಗಳಿದ್ವು ಎಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮನೆ ಸೇಫಾಗಿ ತಲುಪಿದ್ವಿ. ಮನೆಗೆ ಬಂದವರೇ ಸ್ವಲ್ಪ ರೆಸ್ಟ್ ಮಾಡಿ ಇವತ್ತು ನೈಟ್ ಊಟ ಇರೋದಿಲ್ಲ, ಯಾಕಂದರೆ ಜಾಗರಣೆ ಕೂರೋರ್ಗೆ ತುಂಬ ಜನ ಉಪವಾಸ ಇರ್ತಾರೆ. ಹಾಗಾಗಿ ದೇವಸ್ಥಾನದಲ್ಲಿ ಊಟ ಇರೋದಿಲ್ಲ, ಮನೆಗೆ ಬಂದೇ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನಾವು ಇವಾಗಲೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಡಿನ್ನರಿಗೆ. ಮಾಡ್ಕೊಂಡು ಇವಾಗ ಟೆಂಪಲಿಗೆ ಹೊರಟಿದ್ದೀವಿ. ಅಲ್ಲಿ ಇನ್ನು ಇವಾಗ ಹೋದ ತಕ್ಷಣ ಇನ್ನೇನು ಡ್ಯಾನ್ಸ್ ಪ್ರೋಗ್ರಾಮ್ ಇರುತ್ತೆ, ಮಹಾಮಂಗಳಾರತಿ ಪೂಜೆ ಇರುತ್ತೆ, ಮತ್ತು ಇನ್ನೇನಾದರೂ ಪೂಜೆಗೆ ಸಂಬಂಧಪಟ್ಟದೆಲ್ಲ ಆಚರಣೆ ನಡೀತಾ ಹೋಗುತ್ತೆ. ಅದು ಮುಗ್ದಿದ್ದೆ ನೆಕ್ಸ್ಟ್ ಸ್ಟಾರ್ಟ್ ಆಗೋದೆ ಯಕ್ಷಗಾನ. ನಾವು ಎಷ್ಟೋ ತನಕ ಟೆಂಪಲಲ್ಲಿ ಇರ್ತೀವಿ ಅಂತ ನನಗೆ ಗೊತ್ತಿಲ್ಲ. ನಾನು ಇರೋಷ್ಟು ಟೈಮ್ ಏನೇನೆಲ್ಲ ಅಲ್ಲಿ ಆಗುತ್ತೆ ಆದಷ್ಟು ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗಿರ್ತೀನಿ. ಈಗ ಸದ್ಯಕ್ಕೆ ಟೈಮ್ ಆಗಿದೆ, ಹೊರಡೋಣ ಬನ್ನಿ. ಆ್ಯಕ್ಚುಲಿ ಇಲ್ಲೂ ಸಹ ಟೆಂಪಲಿಂದ ಹಾಡು ಕೇಳಿಸ್ತಾ ಉಂಟು. ಈ ಥರ ಎಲ್ಲ ವೈಬ್ ಸಿಗೋದು ಪುಣ್ಯ ಮಾಡಿರೋಕು, ಎಲ್ಲ ಕಡೆ ಸಿಗೋದಿಲ್ಲ. ನನಗೆ ಇಲ್ಲಿ ಮೇಕೆರಿಯಲ್ಲಿ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಹೇಳ್ತೀನಿ. ಈಗ ಸದ್ಯಕ್ಕೆ ಹೊರಡೋಣ. ಅಮ್ಮ ರೆಡಿ ಆಗ್ತಾಯಿದ್ದಾರೆ, ಶ್ರೇಯಾಂಶಿಗೆ ರೆಡಿ ಮಾಡಿ ನಾನು ರೆಡಿಯಾಗಿ ಬಂದೆ. ನನ್ನ ಔಟ್ಫಿಟ್ ಹೀಗಿದೆ, ರೆಡ್ ಪ್ಯಾಂಟ್, ರೆಡ್ ಟಾಪ್ ಹಾಗೆ ಜೀನ್ ವೇರ್ ಮಾಡಿದ್ದೀನಿ. ನೈಟಿಗೆ ಇಷ್ಟು ಸಾಕು, ಸೆಕೆಗಂತೂ ಹೆವಿ ವೇರ್ ಮಾಡೋಕ್ಕಾಗೋದಿಲ್ಲ, ಸಿಂಪಲ್ಲಾಗಿ ಹೋಗೋಣ ಅಂತೇಳ್ಬಿಟ್ಟು ಈ ಥರ ಹೊರಟಿದ್ದೀನಿ. ಸದ್ಯಕ್ಕೆ ಕೆಳಗೆ ಹೋಗೋಣ ಬನ್ನಿ.
ಮನೆಯಿಂದ ಹೊರಡ್ತಾನೆ ಪ್ಲ್ಯಾನ್ ಮಾಡಿದ್ವಿ, ಏನಾದರೂ ಆಗಲಿ ಫಸ್ಟ್ ರೋಲಿಗೆ ಕುತ್ಕೊಳ್ಬೇಕು ಅಂತ. ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ಎಲ್ಲರೂ ಕೂತ್ಬಿಟ್ಟಿದ್ರು. ನಮಗೆ ಪರಿಚಯ ಇರೋ ಆಂಟಿ ಮುಂದೆ ಕೂತಿದ್ರಿಂದ ಅವ್ರು ಹೇಳಿದ್ರು, ನಮ್ಮ ಫ್ರೆಂಡ್ಗೇನೆ ಚೇರ್ ಹಾಕ್ಕೊಳ್ಳಿ ಮಕ್ಕಳ ಅಂತ. ಹಾಗಾಗಿ ಚೇರ್ ನಮಗೂ ಹಾಕೊಳೋದಲ್ದೇ ನಮ್ಮ ಅಮ್ಮಂದಿರಿಗೂ ಚೇರ್ನ ಹಾಕ್ಬಿಟ್ಟು ಸೀಟ್ ಇಟ್ಕೊಂಡು ಕೂತಿದ್ವಿ. ಅಮ್ಮವರೆಲ್ಲ ಬಂದು ಸೀಟಲ್ಲಿ ಕೂತು 5-10 ನಿಮಿಷಕ್ಕೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಪ್ರೋಗ್ರಾಮ್ ಅಂತೂ ಅದ್ಭುತ ಅಂದರೆ ಅದ್ಭುತ. ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಡ್ಯಾನ್ಸ್ ಅಷ್ಟೂ ಚೆನ್ನಾಗಿ ಮಾಡಿದರು ಅಂದರೆ ಭರತನಾಟ್ಯ ಆಲ್ಮೋಸ್ಟ್ ಇದ್ದಿದ್ದು ಅದರಲ್ಲಿ ನೋಡೋಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಅಷ್ಟು ಕಲೆಗಳನ್ನ ತುಂಬಿರೋ ಮಕ್ಕಳು ನಮ್ಮ ಏರಿಯಾದಲ್ಲಿ ಇದ್ದಾರೆ ಅನ್ನೋಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಅದರಲ್ಲೂ ನಮ್ಮ ಕಣ್ಣ ನಮ್ಮ ಮೇಕೇರಿ ಕಾವೇರಿ ಲೇಔಟಿಂದ ಹೋಗಿರೋದು ನಮಗಿನ್ನೂ ಹೆಮ್ಮೆ. ಅವ್ನು ಗಿನ್ನೆಸ್ ರೆಕಾರ್ಡ್ ಬ್ರೇಕ್ ಮಾಡಿದ್ದಾನೆ. ಹೇಳೋಕ್ಕೆ ತುಂಬ ಖುಷಿ ಆಗುತ್ತೆ. ನಮಗೆ ಗೊತ್ತಿರೋರು ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಕೂಡ ಆಗುತ್ತೆ. ಮತ್ತು ಕಣ್ಣಂದು ಪರ್ಫಾರ್ಮೆನ್ಸ್ ಆಗ್ತಿದ್ದಂಗೆ ನೆಕ್ಸ್ಟ್ ಇನ್ನೂ ರೋಮಾಂಚನ ನಮಗೆ ಗೊಳಿಸಿದ ಪರ್ಫಾರ್ಮೆನ್ಸ್ ಅಂದರೆ ಈ ದೇವಿದು ದುರ್ಗಿ ಬಂದಿದ್ದು ಎಂಟ್ರಿ ಅಂತೂ ಇನ್ನೂ ಗೂಸ್ ಬಂಪ್ ಬರ್ತಾಯಿದೆ ನನಗೆ, ಇನ್ನೂ ನಡ್ಕ ಬರ್ತಾಯಿದೆ. ಅಲ್ಲೂ ನೋಡ್ಬೇಕಾದ್ರೆ ಪ್ರೋಗ್ರಾಮ್ ನಿಜವಾಗ್ಲೂ ಗೈಸ್, ನಿಜ ದೇವಿನೇ ನಮ್ಮ ಕಣ್ಮುಂದೆ ಪ್ರತ್ಯಕ್ಷ ಆದಷ್ಟು ಸಂತೋಷ ಆಯಿತು. ಅಷ್ಟೂ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಇದು ಟೀಮ್ ಬಂದು ಶ್ಯಾಡೋ ಆಫ್ ಡ್ಯಾನ್ಸ್ ಅಂತ ಮೂರ್ನಾಡು ಟೀಮ್ ತುಂಬ ಅದ್ಭುತವಾಗಿ ಮಾಡಿದರು. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ನಂದು ವೀಡಿಯೋ ಎಲ್ಲ ಹಿಂಗೆ ಕಾಣ್ತಿರ್ಬೇಕಾದ್ರೆ ರಿಯಲ್ಲಾಗಿ ನಾವು ನೋಡಿದ್ದೀವಿ ಅಲ್ಲ, ರಿಯಲಾಗಿ ನೋಡೋಕ್ಕೆ ಇನ್ನೂ ಅದ್ಭುತ. ಮಕ್ಕಳು ಎಲ್ಲರೂ ಅಷ್ಟೂ ಚೆನ್ನಾಗಿ ಎಕ್ಸ್ಪ್ರೆಷನ್ ಆಗಿರ್ಬೋದು ಎಲ್ಲ ಸಖತ್ತಾಗಿ ಮಾಡಿದರು.
ತುಂಬಾ ಖುಷಿ ಆಯಿತು. ಮತ್ತು ಇನ್ನೊಂದು ಲಾಸ್ಟ್ ಪರ್ಫಾರ್ಮೆನ್ಸ್ ಇದೊಂದು ಮಾಡಿದರು, ಭಕ್ತ ಪ್ರಹ್ಲಾದದು. ಸೇಮ್ ಒಂದು 5-10 ನಿಮಿಷದಲ್ಲಿ ಇಡೀ ಏನು ಸ್ಟೋರಿ ಅಂತಲೇ ತಿಳಿದು ಬರೋಷ್ಟು ಚೆನ್ನಾಗಿ ಮಾಡಿದರು. ಇದೆಲ್ಲ ಆಗ್ತಾ ನಡುವಲ್ಲಿ ನಾವು ಸ್ನ್ಯಾಕ್ಸು ಅದು ಇದು ತಿನ್ಕೊತ ಇದು ನೋಡೋದು, ಎಲ್ಲ ಏರಿಯಾದಿಂದ ಜನಗಳು ತುಂಬಿ ತುಳುಕ್ತಾ ಇದ್ದರು. ಹೇಗೆ ಹೇಳಿದ್ದು, ಹೆಂಗೆ ವಿವರಣೆ ಕೊಡೋದಂತಲೇ ನನಗೆ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ ನಾನು. ಈ ಮೇಕೆರಿ ಗ್ರಾಮಕ್ಕೆ ಸೊಸೆಯಾಗಿ ಬಂದಿದ್ದು ನನ್ನ ಪುಣ್ಯ. ಈ ಥರದೆಲ್ಲ ಕಲೆಗಳನ್ನೆಲ್ಲ ನೋಡಿದೆ. 10 ದಿನ ಈ ಶಿವರಾತ್ರಿ ಮತ್ತೆ ಆದಷ್ಟು ಬೇಗ ನಮಗೆ ಸಿಗಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ತುಂಬ ಖುಷಿ ಆಯಿತು. ನಾವು ಒಂದು 12 ಓ ಕ್ಲಾಕ್ ತನಕ ಕೂತಿದ್ವಿ ಅನ್ಸುತ್ತೆ, 12:45 ತನಕ. ಇದು ಲಾಸ್ಟ್ ಪ್ರೋಗ್ರಾಮ್ ಇದಾಗಿತ್ತು. ಇದಾಗಿದ್ದ ತಕ್ಷಣ ಯಕ್ಷಗಾನ ಎಲ್ಲ ಸ್ಟಾರ್ಟ್ ಆಯಿತು. ಯಕ್ಷಗಾನ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ, ಅದು ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ.
ಯಕ್ಷಗಾನ ನಮಗೆ ಫುಲ್ ನೋಡೋಕ್ಕಾಗಿಲ್ಲ, ಯಾಕಂದರೆ ಸಣ್ಣ ಸಣ್ಣ ಮಕ್ಕಳು ಇರೋದ್ರಿಂದ ಅವ್ರನ್ನ ಇಟ್ಕೊಂಡು ಅಲ್ಲೆಲ್ಲ ಕುತ್ಕೊಳಕ್ಕೆ ಅಂತೂ ಆಗೋದೇ ಇಲ್ಲ. ಇವರು ಸಣ್ಣ ಮಕ್ಕಳು ಇರೋರಿಗೆ ಗೊತ್ತಾಗುತ್ತೆ ಅದು ಹೇಗೆಲ್ಲ ನಮಗೆ ಆಟ ಆಡಿಸ್ತಾರೆ ಅವರು ಅಂತ ಹೇಳ್ಬಿಟ್ಟು. ಹಾಗಾಗಿ ಸ್ವಲ್ಪ ಹೊತ್ತು ನೋಡಿದ್ವಿ. ಯಕ್ಷಗಾನ ಸ್ಟಾರ್ಟ್ ಆಗಿ 5-10 ನಿಮಿಷ ಆಗಿತ್ತು. ಅಷ್ಟೊತ್ತಿಗೆ ನಾವು ಹೊರಟು ಬಂದ್ವಿ. ಬಂದವರೇ ಚೆನ್ನಾಗಿ ನಿದ್ದೆ, ಯಾಕಂದರೆ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸುಮ್ಮನೆ ಕುತ್ಕೊಂಡಿರೋದಷ್ಟೇ ನಮಗೆ. ಆದರೂ ಎಲ್ಲೋ ಒಂದು ಹೆವಿ ಟ್ರಿಪ್ ಹೋಗಿ ಬಂದೋ ಥರ ಫೀಲ್ ಆಗಿಬಿಡ್ತು. ಚೆನ್ನಾಗಿ ಮಲ್ಕೊಂಡು ಇವತ್ತು ಬೆಳಗ್ಗೆ ಸ್ವಲ್ಪ ಲೇಟಾಗೇ ಎದ್ವಿ, ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ. ಬ್ರೇಕ್ಫಾಸ್ಟಿಗೆ ಇವತ್ತು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಆಗಿತ್ತು. ತಿನ್ಕೊಂಡು ಈಗ ಮತ್ತೆ ಇವತ್ತು ಲಾಸ್ಟ್ ಡೇ ಶಿವರಾತ್ರಿದು ಮಹಾಮಂಗಳಾರತಿ ಇರುತ್ತೆ, ಅದನ್ನ ಮುಗಿಸ್ಕೊಂಡು ಅನ್ನದಾನ ಇರುತ್ತೆ, ಅದನ್ನ ಊಟ ಎಲ್ಲ ಮಾಡ್ಕೊಂಡು ಮತ್ತೆ ವಾಪಸ್ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಾನು ಶ್ರೇಯಾಂಶ್ ಆಲ್ರೆಡಿ ರೆಡಿಯಾಗಿದ್ದೀವಿ, ಇನ್ನೇನು ಹೊರಡ್ತೀವಿ. ಅಲ್ಲಿ ಹೋಗಿ ಹೇಗೆಲ್ಲ ಪೂಜೆ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಈಗ ಸದ್ಯಕ್ಕೆ ಹೊರಡೋಣ ಬನ್ನಿ.
ಓಕೆ, ಇವಾಗಷ್ಟೇ ಟೆಂಪಲ್ ರೀಚ್ ಆದ್ವಿ. ಇಲ್ಲಿ ರುದ್ರಾಕ್ಷಿ ಅಭಿಷೇಕ ಪೂಜೆ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು ಇಲ್ಲಿ.
ಭಾಷೆಯನ್ನ ನೀವು ನಿರಂತರವಾಗಿ ಮನೆಗಳಲ್ಲಿ
ಮತ್ತು ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಹಣ್ಣು ಕೈ ತರ್ತಾರಲ್ಲ, ಅದನ್ನ ಒಡ್ದು ಒಡ್ದು ಅವ್ರದ್ದು ಬುಟ್ಟಿಯಲ್ಲಿ ಹಾಕ್ತಾ ಇದ್ದಾರೆ. ಇವತ್ತು ಲಾಸ್ಟ್ ತುಂಬ ಬೇಜಾರಾಗ್ತಾ ಇದೆ. ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ದೇವ್ರಿನ ನಾಮ ಕೇಳ್ತಾ ಇದ್ವಿ. ಎಲ್ಲಿ ತನಕ ರೀಚ್ ಆಗುತ್ತೆ, ನಮ್ಮ ಮನೆ ತನಕನೂ ಇಲ್ಲಿ ಹಾಕೋ ಹಾಡೆಲ್ಲ ರೀಚ್ ಆಗುತ್ತೆ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಶ್ರೇಯಾಂಶ್ ಅಂತೂ ಅಳ್ತಾನೇ ಇದ್ದಾನೆ ಮಾರ್ನಿಂಗಿಂದ.
ಗೈಸ್, ದೇವಸ್ಥಾನದಲ್ಲಿ ಬ್ರೇಕ್ಫಾಸ್ಟ್ ಬಂದು ಶಾವಿಗೆ ಉಪ್ಪಿಟ್ಟು, ಕೇಸರಿ ಬಾತ್. ನಾವೆಲ್ಲ ಕುತ್ಕೊಂಡು ತಿಂತಾ ಇದ್ದೀವಿ.
ಗೈಸ್, ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ತುಂಬ ಬಿಸಿಲಿದೆಯಲ್ಲ, ಅದಕ್ಕೆ ಹಾಗಾಗಿ ಎಲ್ಲರಿಗೂ ಮಜ್ಜಿಗೆ ಕೊಡ್ತಾ ಇದ್ದಾರೆ.
ಕುಟುಂಬ ಪ್ರಬೋಧನ. ನಾನಾಗಲೇ ಹೇಳಿದೆ, ನಮ್ಮ ಕುಟುಂಬದಲ್ಲಿ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ, ನಮ್ಮ ಕುಟುಂಬದಲ್ಲಿ ಮಕ್ಕಳುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ನಮ್ಮ ಕುಟುಂಬದಲ್ಲಿ ಸಂಸ್ಕಾರಗಳ ಭಾಗಗಳು ಕಡಿಮೆ ಆಗ್ತಾ ಇದೆ.
ಮಜ್ಜಿಗೆ ಕುಡಿಯೋಣ ಅಂತ ಇವಾಗ ಮಜ್ಜಿಗೆ ಕುಡಿಯೋಕ್ಕೆ ಇಲ್ಲಿಗೆ ಬಂದಿದ್ದೀವಿ.
ಇದನ್ನ ಸರಿ ಮಾಡಬೇಕಾದ ದೃಷ್ಟಿಯಿಂದ ಕುಟುಂಬ ಪ್ರಬೋಧನ ಕಳೆದ 10-12 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಹಾಗಾದ್ರೆ ನಾವು ಮಾಡಬೇಕಾದ
ದೇವ್ರಿನ ಮಹಾಮಂಗಳಾರತಿ ಆಗಿದೆ, ಊಟಕ್ಕೆ ಬಂದ್ವಿ. ಇವಾಗ ಊಟ ಮಾಡ್ತಾ ಕೂತ್ಕೊಂಡಿದ್ದೀವಿ ಎಲ್ಲರೂ.
ಇವತ್ತಿನ ಕಿವಿ ಮಾತು: ಹಣೆ ಬರಹವೆಲ್ಲ ನೀನೇ ಬರೆದಿರುವಾಗ ನನ್ನದೇನಿದೆ ಶಿವ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.